ಒಟ್ಟಿಗೆ ಏತ್ ಕಾಸು ಬೈದು ನಾನು?
ಒಟ್ಟು ಪತ್ತರ ಲಕ್ಷ ಬೈದು ಸರ್.
ಎಸ್
ಯಾನೇನು ಹುಷಾರ ಒಂದು ಕಾರಣಕರ್ತರು ನಮ್ಮ ಅಭಿಮಾನಿ ಬಂಧುಲು, ಕಲಾಭಿಮಾನಿಲು.
ಕಲಾಭಿಮಾನಿಲು.
ನಿಕ್ಲೇರ್ದಾತ್ರ ಯಾನೇನಿ ಬದುಕುದು ಬರಿದೆ ನಿಕ್ ಮಾತ ಯಾನ್ ನಿಕ್ಲೆಗ್ ಕುಡೋರ ಕೈ ಮುಗಿಯಂದುಲ್ಲೆ. ಆಪ್ರೇಷನ್ ಆಯಿ ಬೊಕ್ಕ ಯಾನೊಂಜಿ ಎಡ್ಮ ಒರ್ಮ ತಿಂಗಳು ಇಲ್ಲಡೆ ಇತ್ತೆ ರೆಸ್ಟ್ ಮಲ್ತದು.
ಹ್ಮ್ ಹ್ಮ್
ಡಾಕ್ಟ್ರ್ ಬಂಡೇರು ಈರ್ ನನ ಪೋಲಿ ದಾಲ ಆಪುಜಿ, ಪೋ ನಲ್ಪುಲೆ ಎಂಜಿನ ಮಲ್ಪುಲೆ ದಾಲ ತೊಂದರೆ ಇಜ್ಜಿ ಬಂಡೇರು.
ಹ್ಮ್
ಅಂಚ ಆ ಧೈರ್ಯಡ್ ಯಾನ್ ಇತ್ತೆ ಕೂಡ ನಾಟಕ ಸಿನಿಮಾ ರಂಗ ಬರಂದುಲ್ಲೆ.
ಇವನ್ ಇತ್ತಾರ ಪಂಡಿರ ಅಮೇರಿಕರ್ದು ಒಂಜಿ ವ್ಯಕ್ತಿ ವಿಡಿಯೋ ತೂದು ಒರಿಯೇ ರಡ್ಡು ಲಕ್ಷ ರೂಪಾಯಿ ಕೊಡ್ತೀರಿ.
ಅಂದ್
Bombat Cinema ದೋಪಿನಂಚಿನ ಮಾತಾ ತುಳು ಪ್ರೇಕ್ಷಕರುಗಳ ನಮಸ್ಕಾರ. ಯಾನ್ Suraj Mangaluru. ಮಾತೆರ್ಲ ಎಂಚೊಲ್ಲರು ಆರಾಮವಾದ ಆರೋಗ್ಯವಾದ ಉಲ್ಲರಂದು ಎನ್ನೊಂದುಲ್ಲೆ. ಇನಿ ಒಂಜಿ ವಿಶೇಷವಾಯಿನಂಚಿನ ವಿಡಿಯೋ, ನಿಕುಲ್ ಮಾತೆರ್ಲ ಕೇನ್ನಂಚಿನ ವಿಡಿಯೋ. ಒಂಜಿ ಆತು ತಿಂಗೊಲುಡ್ದು ದುಂಬು Bombat Cinema ಚಾನಲ್ದ ಮುಖಾಂತರ ಒಂಜಿ ಕಲಾವಿದಗ್ ನಿಕಲ ಮಾತೆರ್ನಲ ಆಶೀರ್ವಾದರ್ದು ಒಂಜಿ ಸಪೋರ್ಟ್ ಮನ್ಪುನಂಚಿನ ಸೌಭಾಗ್ಯ ಎಂಕಲ್ನಂಚಿಗ್ ಕೂಡುದು ಬತ್ತಿತ್ತುಂಡು. ಸೊ ನೆಕ್ ನಮ್ಮ ವೀಕ್ಷಕರ್ನಕುಲು, ತುಳು ರಂಗಭೂಮಿ ಸಿನಿಮಾ ರಂಗದ ಅಭಿಮಾನಿನಕುಲು, ಮಹಾನ್ ಕಲಾವಿದರ್ನಕುಲು, ದಾನಿನಕುಲು ಮಾತೆರ್ಲ ನೆಕ್ ಸಪೋರ್ಟ್ ಮಂತಿತ್ತೀರು. ಆ ಒಂಜಿ ಎಡ್ಡೆ ಕಾರ್ಯ ದಾದಂದಿಗೆ ಅನ್ನಾಗ Tulunadu ತುಯಿನಂಚಿನ ಪುಗಾರ್ತೆದ ಹಾಸ್ಯ ಕಲಾವಿದೆ Harish Kadandale ಮೆರ್ನೊಂಜಿ ಆರೋಗ್ಯ ಸಮಸ್ಯೆ ಉಪ್ಪುನಾಗ ನಮ್ಮ ಒಂಜಿ ವೀಡಿಯೋ ಮಂತದಾರ್ನ ಇಲ್ಲದೊಂಜಿ ವೀಡಿಯೋ ಮಂತಿತ್ತ. ಐಕ್ ಬಾರಿ ಮಲ್ಲ ಬಾರಿ ಮಲ್ಲ ಒಂಜಿ ಸಪೋರ್ಟ್ ತಿಕ್ಕದಿತ್ತುಂಡು. ಸೊ ಅವು ಆಯ್ನ ಹಿಡ್ದು ಬೊಕ್ಕ ಹರೀಶ್ ಅಣ್ಣೆ ಓಡೆ ಪೋಯೆರು, ದಾದ ಆಯೆರು, ಸಿನಿಮಾ ರಂಗಕ್ಕೆ ಪಿರ ಬರ್ಪೇರ ಇಜ್ಜ, ಅರ್ನ ಫ್ಯೂಚರ್ ಎಂಚಿನ, ಏತ್ ಕಾಸರಿಗೆ ಬೋದು ಏತದುಂಡು, ಐನೆಡ್ದು ಬೊಕ್ಕ ಆರ್ ಆಪರೇಷನ್ ಆಂಡ ಎಂಚ, ಐಡ್ದು ಬೊಕ್ಕ ಎಂಚೆತ್ತುನ ಅರ್ನ ಪರಿಸ್ಥಿತಿ ಒಂದೇನು ಮಾತ ನಿಕುಲು ಕಮೆಂಟ್ಸ್ ಏನೊಂದಿತ್ತಾರೆ. ಎಂಕ್ ನೆಕ್ ಉತ್ತರನೆ ಕೊರಿಯರ್ ಆವೊಂದಿಜ್ಜಾಂಡ. ದಾಯಕ ಬನ್ನಾಗ ಆಪರೇಷನ್ ಐನೆಡ್ದು ಬೊಕ್ಕ ಹರೀಶ್ ಅಣ್ಣಗ್ ಮೂಜಿ ತಿಂಗೊಲ್ದ ರೆಸ್ಟ್ ಬೋರ್ಡ್ ಇತ್ತುಂಡು. ಐಡ್ದು ಬೊಕ್ಕ ಎಂಕಲ ಒಂಜಿ ಪ್ರಶ್ನಾರ್ಥಕ ಚಿಹ್ನೆ, ಹರೀಶ್ ಅಣ್ಣ ಐಡ್ದಕ್ಕ ದಾದ ಆಪೇರು ಎಂಚಿನ ದಾದ ಬಂದು ಎಂಕ್ಲೆ ಗೊತ್ತಿಜ್ಜಿ ರಂಗಭೂಮಿ ಸಿನಿಮಾ ರಂಗಕ್ಕೆ ಪಿರ ಬರ್ಪೇರ. ಸೊ ಇನ್ನೊಂಜಿ ಖುಷಿತ ವಿಷಯ ಒಂದೇನು ಪೂರ ಪಾತೇರಿಯರ ನಮ್ಮೊಟ್ಟಿಗೆ ಹರೀಶ್ ಅಣ್ಣೆ ಉಲ್ಲೇರು. ಎಸ್ ಹರೀಶ್ ಅಣ್ಣ ನಮಸ್ತೆ, ಎಂಚೊಲ್ಲರಣ್ಣ?
ನಮಸ್ಕಾರ. ಹಾಂ, ಯಾನ್ ಸೌಖ್ಯ.
ಒಂಜಿ ಬಾರಿ ಖುಷಿತ ವಿಷಯ, ಹರೀಶ್ ಅಣ್ಣಗ್ ಒಂದೊಂಜಿ ಮರು ಜನ್ಮ ಬಂದು ಪನೊಲಿ, ಪುನರ್ಜನ್ಮ ಬಂದು ಪನೊಲಿ.
ಅಂದ್ ಪುನರ್ಜನ್ಮ.
ಒಂಜಿ ಕಲಾವಿದೆ ಕಲೆ ನಂಬುದಿತ್ತಿನಾಗ ವೀಕ್ಷಕರ್ನಕುಲು ತನ್ನ ಪ್ರೇಕ್ಷಕರ್ನಕುಲು ಏತ್ತು ಮಲ್ಲ ಸಾಕಾರ ಕೊರಲಿ ಪನ್ಪುನೆಕ್ ನಿಕುಲು ಕೊರ್ನಂಚಿನ ಸಾಕಾರ ಬಾರಿ ಮಲ್ಲ ಸಾಕ್ಷಿ.
ಅಂದ್
ಒಂಜಿ ವಾರಲ್ಲ ಎಂಕುಲು ಟೈಮ್ ದೆತೊಂದುಜ, ಒಂಜಿ ನಾಲ್ ದಿನತ ಉಲೈಡ್ ಒಟ್ಟಿಗೆ ಏತ್ ಕಾಸು ಬೈದು ನಾನು?
ಬಾರಿ ಬಾರಿ ಬೇಗ ಆತು. ಒಟ್ಟು ಪತ್ತರ ಲಕ್ಷ ಬೈದು ಸರ್.
ಒಟ್ಟಿಗೆ ಪತ್ತರ ಲಕ್ಷ.
ಪತ್ತರ ಲಕ್ಷ ಬೈದು.
ದಯಗ ಬನ್ನಾಗ ನಮ್ಮ ವಿಡಿಯೋ ಮನ್ಪುನಾಗ ಒಂದು ಐದೂವರೆ ಲಕ್ಷ ಅರೆಗೆ ಕ್ಯಾಶ್ದ ಮುಖಾಂತರ ಕೊರ್ದಿತ್ತ.
ಅಂದ್
ಅವು ಬುಡ್ದು ಆನ್ಲೈನ್ದ ಮುಖಾಂತರ G Pay, Google Pay, bank transaction ಪೂರ ಸೇರ್ದು ಒಂಜಿ ವಾರದ ಉಲೈಡರೆಗೆ ಹತ್ತೂವರೆ ಲಕ್ಷ ರೂಪಾಯಿ ಬೈದುಂಡು.
ಅಂದ್
ಐಟಾರ್ನ ಆಪರೇಷನ್ ಆಯ್ನೆಡ್ದು ಬೊಕ್ಕ ಎಂಚಿನ ಆಂಡಣ್ಣ ಆಪರೇಷನ್ ಹಿಡ್ದು ಬೊಕ್ಕ ದಾದಾಂಡ್?
ಆಪ್ರೇಷನ್ ಸಕ್ಸಸ್ ಆತದೆ.
ಹ್ಮ್
ನಮ್ಮ ತುಳುನಾಡ್ದ ಮಾತಾ ಅಭಿಮಾನಿಲು ಅಂಚನೆ ಬಂಧುಲು ಎಂಕ್ ಮಸ್ತ್ ಸಪೋರ್ಟ್ ಮಲ್ದೇರು. ಪಿದಾರುಡು ಅಂಚನೆ ಬೊಂಬೈಡು ಅಂಚನೆ ಬೆಂಗಳೂರು ನಮ್ಮ ತುಳುನಾಡ್ದ ಪೂರ ಪ್ರೇಕ್ಷಕರು ಅಂಚನೆ ಎನ್ನ ಅಭಿಮಾನಿ ಬಂಧುಲು ಅಂಚನೆ ಮಾತೆರ್ಲ ಸಂಘ ಸಂಸ್ಥೆದಗುಲು ಅಂಚನೆ ಎನ್ನ ಫ್ರೆಂಡ್ಸ್ನಗುಲು ಮಾತೆರ್ಲ ಎಂಕ್ ಸಪೋರ್ಟ್ ಮಲ್ದೇರು, ಹೆಚ್ಚಿನ ಸಂಖ್ಯೆಡ್ ಎಂಕ್ ಸಪೋರ್ಟ್ ಮಲ್ದೇರು ಮಾತೆರ್ಲ. ಅಂಚಾದ ಯಾನ್ ಅಕ್ಲೆ ಸುರುಟೆ ಅದ ಯಾನ್ ತರೆ ತಗ್ಗವನುಲ್ಲೆ ಮಾತೆರೆಗ್ಲ.
ಎಸ್,
ಯಾನೇನು ಹುಷಾರ ಒಂದು ಕಾರಣ ಕರ್ತೀರು ನಮ್ಮ ಅಭಿಮಾನಿ ಬಂಧುಲು ಕಲಾಭಿಮಾನಿಲು ನಿಕ್ಲೇರ್ದಾತ್ರ ಯಾನೇನಿ ಬದುಕುದು ಬರಿದೆ ನಿಕ್ ಮಾತ ಯಾನ್ ನಿಕ್ಲೆಗ್ ಕುಡೋರ ಕೈ ಮುಗಿಯೊಂದುಲ್ಲೆ.
ಕಲಾಭಿಮಾನಿಲು. ಎಸ್, ಆಪರೇಷನ್ ಐನೆಡ್ದು ಬೊಕ್ಕ ದಾದ ಆಂಡ್ ಅಂದು ಪಂಡ ಏತ್ ಸಮಯ ಈರ್ ರೆಸ್ಟ್ ಡಿತ್ತರು, ಐರ್ದ ಕಿತ್ತೀರ್ನ ಪರಿಸ್ಥಿತಿ ಎಂಚ ಉಂಡು?
ಯಾ ಆಪ್ರೇಷನ್ ಆಯಿ ಬೊಕ್ಕ ಯಾನೊಂಜಿ ಎಡ್ಮ ಒರ್ಮ ತಿಂಗಳು ಇಲ್ಲಡೆ ಇತ್ತೆ ರೆಸ್ಟ್ ಮಲ್ತದೆ.
ಹ್ಮ್ ದಾಲ ಕೆಲಸ ಬೋಪುನ ದಾಲೇಜ್?
ಇಜ್ಜಿ ಇಜ್ಜಿ ದಾಲ ಪೋತಿಜ್ಜಿ. ಯಾನ ಮುರಂದ ಚೌತಿಗ್ ಯಾನ್ ನಾಟಕ ಬತ್ತೆ ಉಮೇಶಣ್ಣೆ ಲೆತ್ತೇರು.
ಹ್ಮ್
ಅಂಚಾದ ಚೌತಿ ದಸರಾಗು ಒಂಜಿ ಮೂಜಿ ನಾಲ್ ನಾಟಕ ಮಲ್ದೆ ಯಾನ್.
ಎಸ್, ಒಂದೊಂಜಿ ಖುಷಿತ ವಿಷಯ.
ಹ್ಞೂ
ನಿಕುಲು ಮಾತ ಕೇನೊಂದಿತ್ತಾರೆ ಅತ್ತಂಡ ಸಿನಿಮಾ ರಂಗ ನಾಟಕ ರಂಗಡ್ಲ ಒಂಜಿ ಆತ ಮಲ್ಲ ಪ್ರಶ್ನೆಯಲ್ಲಿ ಇತ್ತುಂಡು, ಹರೀಶಣ್ಣೆ ರಂಗಭೂಮಿ ಬುಡಿಯರ, ಹರೀಶಣ್ಣೆ ಸಿನಿಮಾ ರಂಗ ಬುಡಿಯರ, ದಾಯೆಗ್ ಬಣ್ಣಾರೆಗ್ ಆಪರೇಷನ್ ಆಯ್ನೆಡ್ದು ಬೊಕ್ಕ ಆಕ್ಟಿಂಗ್ ಮನ್ಪೆರೆ ಆಪುಂಡ ಇಜ್ಜ ಎಂಚಿನ ಪಂದ್ ಒಂಜಿ ಕ್ವಶನ್ ಇತ್ತುಂಡು. ಬಾರಿ ಬಾರಿ ಖುಷಿತ ವಿಷಯ ದಾದಂದು ಪನ್ನಾಗ ಇನಿ ಎಂಕುಲು ಬೈದಿನ ಒಂಜಿ ಪರ್ಟಿಕ್ಯುಲರ್ ವಿಡಿಯೋ ಬಾರಿ ಮಲ್ಲ ಖುಷಿತ ವಿಷಯ, ಹರೀಶಣ್ಣೆ ರಂಗಭೂಮಿಗೆ ವಾಪಸ್ ಆವೊಂದುಲ್ಲೆರ್. ಐತ ಅರ್ಥ ರಂಗಭೂಮಿ ಬೊಕ್ಕ ನನ್ನ ಸಿನಿಮಾ ರಂಗಡ್ಲ ಸುಲಲಿತವಾದ ನನ್ನ ಅಭಿನಯ ಮಂತೊಂದು ಪೋಯರುಲ್ಲೆರ್.
ಹ್ಞೂ ಮಲ್ಪೆ ಹಾಂ ಅಂದ್ ಹಾಂ ಇತ್ತೆ ಸೌಖ್ಯ, ದೇವ್ರ ದಾಲ ತೊಂದರೆ ಇಜ್ಜಿ, ಇತ್ತೆ ಆರೋಗ್ಯವಾದಿಲ್ಲ.
ಒಂಜಿ ಖುಷಿತ ವಿಷಯ. ಇತ್ತೆ ಎಂಚೊಲ್ಲರ್? ಹ್ಮ್
ಡಾಕ್ಟ್ರ್ ಬಂಡೇರು ಈರ್ ನನ ಪೋಲಿ ದಾಲ ಆಪುಜಿ ಪೋದು ನಲ್ಪುಲೆ ಎಂಜಿನ ಮಲ್ಪುಲೆ ದಾಲ ತೊಂದರೆ ಇಜ್ಜಿ ಬಂಡೇರು.
ಹ್ಮ್ ಹ್ಮ್
ಅಂಚ ಆ ಧೈರ್ಯಡ್ ಯಾನ್ ಇತ್ತೆ ಕೂಡ ನಾಟಕ ಸಿನಿಮಾ ರಂಗ ಬರೊಂದುಲ್ಲೆ.
ಕಮ್ ಬ್ಯಾಕ್ ಮಂತೊಂದುಲ್ಲರ್.
ಹಾಂ ಮಲ್ತೊಂದುಲ್ಲೆ.
ಸೊ ಇತ್ತೆ ಇರ್ನ ಪೊಸತ್ತು ಫಸ್ಟ್ ನಾಟಕ ಓವು?
ಪೊಸತ್ತು ಒಂಜಿ ನಾಟಕ ಬರೊಂದುಂಡು, ಅವು ಆತಜಿ ನನ ಓಡಾತೆ ವೈರಾಲ್ ವೈಶಾಲಿ ಉಮೇಶನ್ನೇ ಬರೆದು ನಿರ್ದೇಶನ ಮಲ್ಪುನಂಚಿನ ನಾಟಕ, ಹೊಸ ನಾಟಕ ಆಯ್ನತ್ ಬೇಗ ನಮ್ಮ ಅಂದಕ್ಕೆ ನಿಖಲ್ನ ಎದುರು ಬರ್ರಂಡು.
ಹ್ಮ್
ನಿಕುಲು ಅಂಚೆನೆ ಎಂಕ್ಲೆಗ್ ದುಂಬಿ ಅಂಚೆ ಸಪೋರ್ಟ್ ಮಲ್ದಾರ ನಮ್ಮ ಕಲಾವಿದರ ಬೆದ್ರ ತಂಡಗು ಅಂಚೆನೆ ನನ್ನ ಈ ನಾಟಕಗಳ ನಿಕುಲು ಎಡ್ಡೆ ಸಪೋರ್ಟ್ ಮಲ್ತೊಂದು ಉಪ್ಪುಲೆ ಬಂದು ನಾನು ಮಾತಾಡ್ಲಿಕ್ಕೆ ಏನೊಂದಿಲ್ಲ.
ಎಸ್ ಹರೀಶಣ್ಣ, ಈರ್ ಹೊರ ಹುಷಾರ್ ತತ್ತಿನೆಡ್ದು ಬೊಕ್ಕ ಆ ತಂಡಡಿ ಈರ್ ಇಜ್ಜಾನ್ ಇಜ್ಜಾಂಡ್ ಅಂಚಾದ ಒಂಜಾತ್ ಪೋಸ್ಟರ್ ಲೆಡ್ ಈರ್ ತೋಜೊಂದು ಇಜ್ಜಾರ್.
ಹ್ಞೂ ಅಂದು
ಅವು ಒಂಜಿ ಬಾರಿ ಬೇಜಾರು.
ಅಂದು
ದಾಯೆ ಪನ್ನಗ ಏತೋ ವರ್ಷ ಇರ್ನ ಆ ಫೇಸ್ ಇರೇನು ತುಯರ್ನೆ ಕಲಾಭಿಮಾನಿಲು ಬರೋಂದಿತ್ತೀರು, ಒಂಜಿ ಎನ್ಮ ತಿಂಗಳು ಈರ್ ಇಜ್ಜಾರಂದು ಪನ್ನಗ ಜನಕ್ಲೆಗ್ಲ ಒಂಜಿ ಬೇಜಾರು.
ಅಂದು ಅಂದು ಮಸ್ತ್ ಅಂದ್ ಮಸ್ತ್ ಜನ ಫೋನ್ ಮಲ್ತೊಂತೀರ ಅಣ್ಣ ಇರ್ ಬತ್ತಾರ ಬತ್ತಾರ ನಾಟಕ ಒಂದು ಬರ್ಪೆ ಆಯ್ನದ್ ಬೇಗ ಬರ್ಪೆ ಪನೊಂದಿತ್ತೆರ್.
ಹರೀಶಣ್ಣ ಇತ್ತೆ ಎಂಚೊಲ್ಲಿರ್ ಹೊರ ಪಿರ ಬೈದುಂಡ ಯಾವ್ದು? ಹ್ಮ್ ಜನಕಲ್ನ ರೆಸ್ಪಾನ್ಸ್ ಎಂಚೈತನ ಇರೆಗ್ ಫೋನ್ ಮಂತ್ ಆರೋಗ್ಯ ವಿಚಾರ?
ಮಸ್ತ್ ಜನ ಫೋನ್ ಮಲ್ದೇರು ಸರ್, ಫಸ್ಟಿಗೆಲ್ಲ ಮಲ್ದೇರು ಅಣ್ಣ ಇರ್ ದಾಲ ಪೋಡಿಚ್ಚಿ ಎಂಕುಲುಲ್ಲ ಈರ್ನೊಟ್ಟಿಗು ಐದು ಬೊಕ್ಕಲ ಹುಷಾರಾಗಿ ಬೊಕ್ಕಲ ಕೆಲವು ಜನ ಮಲ್ತೊಂತೀರು.
ಹ್ಮ್
ಹಿಂಗೆ ಫಸ್ಟಿಗೆ ಒಂಜಿ ಮೂರು ತಿಂಗಳು ಫೋನ್ ದೆಪ್ಪರೆ ಆತಿಜಿ, ಫೋನ್ ಪೂರ ಪಾತ್ರೆ ವಚ್ಚಿ ಬಂದಿತ್ತಾರೆ ಡಾಕ್ಟ್ರು.
ಹ್ಮ್ ಹ್ಮ್
ಅಂಚಾದ ಬೊಕ್ಕ ಯಾನ್ ಪೂರ ರಿಸೀವ್ ಮಲ್ತೊಂದು ಪೂರ ಪಾತೆರೊಂದು ಮಾತಾಡಲ್ಲ ಪಾತೆರೊಂದಿತ್ತೆ. ಯಾರು ಮಾತಾಡಲ್ಲ ಫಸ್ಟಿಗೆ ದಾದ ಬಂಡ ಕ್ಷಮೆ ದಾದ ಬಂಡ ಎನ್ಕ್ ಕೆಲವು ಸರಿ ಪಾತೆರ ಆತಿಜಿ ಫೋನ್ಡು, ಐಕೆ ಯಾನ್ ಮಾತಾಡೋ ಕ್ಷಮೆ ಕೇನೊಂದುಪ್ಪೆ.
ಎಸ್, ಏರಾಂಡಲ್ಲ ರಂಗಭೂಮಿ ಕಲಾವಿದರು ಪರ್ಸನಲಿ ತಿಕ್ಕಿಯರ ಬತ್ತೇರ ಇರ್ದು ಬೊಕ್ಕ?
ಹಾಂ ಬತ್ತೇರು ಕಾಪಿಕಾಡ್ ಸರ್ ಬೊಕ್ಕ ಆರ್ನ ಫ್ಯಾಮಿಲಿ ಮೇರು ನಮ್ಮ Missus Sharmila madam ಅಂಚನೆ ಗುರುವಣ್ಣೆ ಮಾತೆರ್ಲ ಹಾಸ್ಪಿಟಲ್ ಬತ್ತಿತ್ತೇರು.
Sharmila madam. ಹ್ಮ್
ಬತ್ತದ ಎಂಕ್ ಮಲ್ಲ ಮಟ್ಟದ ಸಹಾಯ ಮಲ್ದೇರು. ಇರು ದಾಲ ಪೋಡಿಚ್ಚಿ ಇರು ಎನ್ನ ಹೊಸ ಫಿಲ್ಮ್ಗು ಇರು ಆಯ್ನತ್ ಬೇಗ ಬರೋಡು ಹುಷಾರಾದ್ ಬಂಡೇರು ಕಾಪಿಕಾಡ್ ಸಾರ್ಲ. ಅಂಚ ಮಸ್ತ್ ಜನ ಸಂಘ ಸಂಸ್ಥೆದಕುಲು, ನಮ್ಮ ನಾಟಕ ಟೀಮ್ದಕುಲು, ಅಂಚನೆ ಫಿಲ್ಮ್ ಇಂಡಸ್ಟ್ರಿ ಮಾತೆರ್ಲ ಎಂಕ್ ಎಡ್ಡೆ ಸಪೋರ್ಟ್ ಮಲ್ದೇರು. ಅಂಚಾದ್ ಯಾನ್ ಮಾತೆರ್ಗ್ಲ ಯಾನ್ ತರೆ ತಗ್ಗದು ಕೈ ಮುಗಿಯೊಂದುಲ್ಲೆ.
ಎಂಕ್ಲೆಗ್ಲ ಒಂಜಿ ಬಾರಿ ಆಶ್ಚರ್ಯ ಆದಿತ್ತುಂಡು. ಎಂಕುಲು ನೆರ್ದುಂಬು ಮಸ್ತ್ ಇಂಚಿನ ಡೊನೇಷನ್ the ಅತ್ತಂಡ ಪಬ್ಲಿಕ್ ಅವೇರ್ನೆಸ್ ಅತ್ತಂಡ ಪಬ್ಲಿಕ್ ಹೆಲ್ಪ್ ಆಪಿನಂಚಿನ ಮಂತದ, ಬಟ್ ಈತ್ ಮಲ್ಲ ಕಾಸು ಬರ್ಪುಂಡು ಬಂದು ಎಂಕುಲು ಕನಮನಟ್ಲೆ ಎನ್ನದುಜ. ಒಂಜಿ ಯೂಟ್ಯೂಬ್ ಚಾನಲ್ ಐಟುಪ್ಪುನಂಚಿನ ಆಡಿಯನ್ಸ್ ಮನಸ್ಸು ಮಂತೇರಂಡ ದಾದ ಮಿರಾಕಲ್ ಆವು ಪನ್ಪುನೆಕ್ ಒಂದೊಂಜಿ ಸಾಕ್ಷಿ ಇಂದು ಪನೊಲಿ.
ಅಂದ್
ಬೊಕ ಯಾನ್ ಎನ್ನಿದಿನ ಎಂಚಿನಂದು ಪನ್ನಾಗ ಹರೀಶಣ್ಣೆ ಒಂಜಿ ಕಲಾವಿದೆ ಆಯ್ನೆಕ್ ಇಡೀ ವಿಶ್ವದಾದ್ಯಂತ ಉಪ್ಪುನಂಚಿನ ತುಳು ವೀಕ್ಷಕರು ಪ್ರೇಕ್ಷಕರ್ನಕುಲು ಮಲ್ಲ ಮಟ್ಟಡ್ ಸಹಕಾರ ಕೊರಿಯರ್.
ಸಹಕಾರ ಕೊಡ್ತೇರು ಮಾತೆರ್.
ಬೊಂಬಾರ್ ಬೊಂಬೈ ಹಿಡ್ದು ಕಾಸು ಬೈದುಂಡು, ಪಿದೈ ದುಬೈ ಹಿಡ್ದು ದುಬೈ ಹಿಡ್ದು ಕಾಸು ಬೈದುಂಡು.
ಅಂದ್ ಪಿದಯಿ
ಇವನ್ ಇತ್ತಾರ್ ಪಂಡಿರ್ ಅಮೇರಿಕರ್ದು ಒಂಜಿ ವ್ಯಕ್ತಿ ವಿಡಿಯೋ ತೂದು ಒರಿಯೇ ರಡ್ಡು ಲಕ್ಷ ರೂಪಾಯಿ ಕೊಡ್ತೀರ್, ಬಾರಿ ಮಲ್ಲ ಸಹಕಾರ.
ಹಾಂ ಅಂದ್
ಅಂಚಾದು ಒಂಜಿ ರೂಪಾಯಿ ಕೊಡ್ತಿನಕ್ಲೆಗ್ಲ ಒಂಜಿ ಲಕ್ಷ ಕೊಡ್ತಿನಕ್ಲೆಗ್ಲ ಐವತ್ತು ಸಾವಿರ ಏರ್ ಕೊಡ್ತಾರ ನಿಕ್ಲೆಗ್ ಮಾತೆರೆಗ್ಲ ತರೆ ತಗ್ಗ ಒಂದುಲ್ಲ.
ಮಾತೆರೆಗ್ಲ. ಹಾಂ ಹಾಂ ಅಕ್ಲೆ ಅಂದ್
ಬೊಕ ವಿಶೇಷವಾದ ಹರೀಶಣ್ಣೆ ಕಂಬ್ಯಾಕ್ ಆವೊಂದುಪ್ಪುನಂಚಿನ ವಿಷಯ ಬಾರಿ ಒಂಜಿ ಖುಷಿತ ವಿಷಯ. ಮುರಣಿ ಉಮೇಶ್ ಅಣ್ಣನ ಒಂಜಿ ಪೋಸ್ಟ್ ತುಯ್ಯೆ, ಒಂಜಿ ಧರ್ಮಸ್ಥಳ ಟೆಂಪಲ್ ಹಿಡಿದು ಪಿದೈ ಬರ್ತದ ಮುಹೂರ್ತ ಪೂರ ಆಂಡ ನಾನು ಎಂಕಲ ನಾಟಕ ಕೂಡ ಶುರು ಪಂಡದು ಪಂಡೇರ್ ವೈರಲ್ ವೈಶಾಲಿ ಆ ನಾಟಕದ ಮುಖಾಂತರ ಹರೀಶಣ್ಣೆ ಕೂಡ ರಂಗಭೂಮಿಗೆ ರೀ ಎಂಟ್ರಿ ಮಂತೊಂದುಲ್ಲೇರು.
ಅಂದ್ ವೈರಲ್ ವೈಶಾಲಿ. ಹಾಂ ಅಂದ್
ಅಂಚಾದ್ ಇರ್ನ ತಂಡಗ್ ಮಾತೆರೆಗ್ಲ ನಿಕ್ಲೆಗ್ ಎಡ್ಡೆ ಆವಡ್. ಬೊಕ್ಕ ನಿಕುಲು ಚಿತ್ರ ತೂಪಿನಂಚಿನ ಚಿತ್ರದ ನಿರ್ದೇಶಕರ್ನಕುಲು ರಂಗಭೂಮಿದಕುಲು ಏರ್ಲ ಆವಡ್. ಹರೀಶಣ್ಣೆ ಕಂಬ್ಯಾಕ್ ಮಂತದೇರು ಅಕನ ನಾಟಕನು ನನಲಾದ ಜಾಸ್ತಿ ಬುಕ್ ಮನ್ಪುಲೆ ಹರೀಶಣ್ಣೆ ಅವ್ಲು ನಿಕ್ಲೆ ತಿಕ್ಕುವೇರು. ಅರ್ನ ಇತ್ತದ ಪರಿಸ್ಥಿತಿ ಎಂಚೊಂಡು ಅರೆಗ್ ಇತ್ತ ಕೆಲಸ ಮನ್ಪುನಂಚಿನ ಹುಮ್ಮಸ್ಸುಂಡು, ಅವಕಾಶದ ಕೊರತೆ ಉಂಡು, ಅವಕಾಶ ಬೋರ್ಡು. ಅಂಚಾದ ಸಿನಿಮಾ ರಂಗಡ್ ನಿಕ್ಲೆಗ್ ಏರೆಗಾಂಡಲ ಅರೆಗ್ ಅವಕಾಶ ಕೊರ್ಪುನ ಮನಸಿತ್ತಿನಕುಲು ಧೈರ್ಯಡ್ ಹರೀಶಣ್ಣಗ್ ಫೋನ್ ಮನ್ಪುಲೆ, ಅರೆಗ್ ಅವಕಾಶ ಕೊರ್ಲೆ ಬಂದ್ಯಾನು ವಿನಂತಿ ಮಂತೊಂದುಲ್ಲೆ. ಹರೀಶಣ್ಣ ಲಾಸ್ಟ್ಗ್ ಜನಕ್ಲೆಗ್ ಒಂಜಿ thanks ಪನ್ಪುನಿ ಬಂದಂಡ ದಾದ ಪನ್ಪರು ಈತ ಮಲ್ಲ ಸಾಕಾರ ಕೊರ್ನೆಕ್?
ಫಸ್ಟಿಗೆ ಅದು ಯಾನ್ ಇರೆಗ್ Bombat Cinema ದ ಸೂರಜ್ ಅಣ್ಣಗ್ thanks ಪನೊಂದುಲ್ಲೆ.
Thanks ಅಣ್ಣ.
ಅಂಚನೆ ಎನ್ನ ಆತ್ಮೀಯರು ಅಂಚನೆ ಎನ್ನ ಗುರು ಆಯಿನಂಚಿನ ಉಮೇಶ್ ಅಣ್ಣಗೆ ಯಾನ್ ಫಸ್ಟಿಗೆ ಅರೆಗ್ಲ thanks ಪನೊಂದುಲ್ಲೆ.
ಆರು ಬರಿಯರಿಜ್ಜಿನೊಂದು ಅಯರನೆ ಇಜ್ಜಿ.
ಆರೆನೆ ಇಜ್ಜಾಂಡ್. ಅಂಚಾದ್ ಎಂಕ್ ಮಾತ ಟೀಮ್ದಕುಲು, ಸಂಘ ಸಂಸ್ಥೆದಕುಲು, ಎನ್ನ ಫ್ರೆಂಡ್ಸ್ನಕುಲು, ಅಂಚನೆ ಮಾತ ಸರ್ವಧರ್ಮದ ಮಾತ ಅಭಿಮಾನಿ ಬಂಧುಲು ಎಂಕ್ ಮಸ್ತ್ ಸಪೋರ್ಟ್ ಮಲ್ದಾರು. ಯಾನ್ ನಿಕ್ಲೆ ಕುಡೊರ thanks ಪನೊಂದುಲ್ಲೆ. ಇಂಚೆನೆ ಒಂಜಿ ಕಷ್ಟಡ್ ಇತ್ತಿನ ಕಲಾವಿದ ಏರಾಂಡಲ ಇತ್ತೆರ್ನಂಡ ಇಂಚೆನೆ ಅಕ್ಲೆಗ್ಲ ಎನ್ನ ಲೆಕ್ಕನೆ ಸಪೋರ್ಟ್ ಮಲ್ಪುಲೆ ಪಂದ್ ಯಾನ್ ಪನೊಂದುಲ್ಲೆ.
ಸೂರಜಣ್ಣ.
ಮಸ್ತ್ ಖುಷಿ ಆಂಡ್ ಈರು ಪಿರ ಬತ್ತಿನ ಮಸ್ತ್ ಖುಷಿ ಆಂಡ್.
ಹ್ಞೂ ತೆರ್ನಲ ಆಶೀರ್ವಾದ ಇತ್ತಿನಡ್ದು ಇನಿ ಯಾನ್ ಬದುಕು ತೋರಿದೆ.
ಆ ದೈವ ದೇವೆರ್ನ ಮಾತೆರ್ನಲ್ಲ ಆಶೀರ್ವಾದ ಈರ್ನ ಮಿತ್ತ್ ಉಪ್ಪಡ್. ಐತ ಒಟ್ಟಿಗೆ ಕಲಾಬಿಲ್ನ ಕಲಾಭಿಮಾನಿಲೆನ ಆಶೀರ್ವಾದ ಈಜಿನ ದಾಲ ಇಜ್ಜಿ.
ಕಲಾಭಿಮಾನಿ ನಿಕಲ್ನ ಆಶೀರ್ವಾದ ಮಾತೆರ್ನಲ ಇತ್ತಿನರ್ದ ಹತ್ರ ಇನಿ ಯಾನ್ ನಿಕಲ್ನ ಎದುರುಡು ಉಂತುದು ಇನಿ ಪಾತೆರೊಂದುಲ್ಲೆ. ಪೂರ ಪೂರೆಕ್ಲ ಕಾರಣ ನಿಕುಲು ಬಂಧುಲು
ಖಂಡಿತವಾದಲ ಇರ್ನ ನನತ ಒಂದೊಂಜಿ ಇರೆಗ್ ಮರುಜನ್ಮ ಅಂದ್ ಪನೊಲಿ, ಅತ್ತಂಡೊಂಜಿ ಇರ್ನ ಕುಡೊಂಜಿ chapter open two point O Harish Kadandale ಅಂದಲ ಪನೊಲಿ.
ಅಂದ್.
ನನತ ಜೀವನ ಸುಲಲಿತವಾದ ನಡಪಡು, ಪೊರ್ಲುಡು ಪೋವಡು, ಇರೆಗ್ ನನಲಾತ ಅವಕಾಶಲು ಬರಡು. ಒಂದೊಂಜಿ ವಿಡಿಯೋ ಮಸ್ತ್ ಜನಕುಲು ಕೇಂದಿನಂಚಿನ ಎಂಕುಲ್ಲ ಕಾತೊಂದಿತ್ತ ಹೊರ ಅರ್ನ ಎದುರಿಗೆ ಬತ್ತದ ಜನಕುಲ್ನ ಎದುರು ಅವೇನು ಪನ್ಕ ಪಂಡದು.
ಅಂದ್
ಇನ್ಯಾ ಒಂಜಿ ಸುಸಂದರ್ಭ ಬೈದುಂಡು ಅರ್ನ ಊರಿಗೆ ಎಂಕುಲು ನಾಡೊಂದು ಬೈದ. ಒಂಜಿ ಒಂಜಿ ವರ್ಷದ ದುಂಬು ನಿಕುಲು ತೂದಿತ್ತರು ಹರೀಶಣ್ಣನ ಸಂದರ್ಶನ ಓಲ್ ಆದಿತ್ತಂಡ ಅವೇ ಶೇಡಿಗುರಿ ಜಾಗೆಗ್ ಕೂಡ ಬತ್ತ.
ಅವೇ ಜಾಗಡ್ ಇನಿ ಸೇಡಿಗುರಿಟ್
ಎಂಕುಲು ಹರೀಶಣ್ಣನ ಓಲ್ ಫಸ್ಟ್ ದಿಕ್ಕದನ ಅವೇ ಜಾಗೆಗ್ ಬತ್ತದ ಆ ಜಾಗಡೆ ಎಂಕುಲು.
ಮೂಡಬಿದ್ರದ ಸೇಡಿಗುರಿಟ್ ಮಲ್ತೊಂದುಲ್ಲ ಎಂಕುಲು.
ಅಂಚಾದ್ ವಿಡಿಯೋ ತೂಯಿನೆಕ್ ಮಸ್ತ್ thanks. Support ಮಂದಿನ ಮಾತೆರೆಗ್ಲ ಕುಡರ ಕುಡರ ಧನ್ಯವಾದలు ಪನ್ನೊಂದು.
ಮಾತೆರೆಗ್ಲ
ನನ್ನಲ್ಲ ಏರಂಡಲ ಅಂಚಿನ ಸಂಕಷ್ಟಡ್ ಕಲಾವಿದರ್ ಇತ್ತೇರ್ನ ನಿಕಲ್ನ ಮಾತೆರ್ನಲ್ಲ ಸಹಕಾರ ಇಂಚೆನೆ ಉಪ್ಪಾಡು.
ಸಹಕಾರ ಕೊರ್ಲೆ ಪನೊಂದು ಯಾನ್ ಕೇನೊಂದುಲ್ಲೆ.
ಧನ್ಯವಾದ.